ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಸಿದ್ದು ಸಿಕ್ಕಾಬಟ್ಟೆ ಡ್ರಿಂಕ್ಸ್ ಮಾಡಿಬಿಟ್ಟು ತನ್ನ ಲವ್ ವಿಷಯನ ತಾತನಿಗೆ ಹಾಗೆ ಮನೆಯವ್ರಿಗೆಲ್ಲ ಹೇಳ್ಬೇಕು ಅಂತ ಧೈರ್ಯ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಪ್ರೋಗ್ರಾಮ್ನ ಏರ್ಪಾಡು ಮಾಡಿರ್ತಾರೆ. ಎಲ್ಲರೂ ಬಂದಿರೋ ಗೆಸ್ಟೆಲ್ಲರೂ ಸಹ ತುಂಬ ಖುಷಿಯಿಂದ ಪ್ರೋಗ್ರಾಮ್ ನೋಡಬೇಕು ಅಂತ ಬಂದಿರಬೇಕಾದ್ರೆ ಸಿದ್ದು ಅವ್ರ ಮಧ್ಯದಲ್ಲಿ ಹೋಗಿ ನಿಂತ್ಕೋತಾನೆ. ಎಲ್ಲ ಕಡೆ ಇವನ ಕಣ್ಣಿಗೆ ಬರೀ ಶಾರದಾನೇ ಕಾಣ್ತಾ ಇರ್ತಾಳೆ. ಹಾಗೆ ಶಾರದಾ ತುಂಬ ನಗುವಿಂದ ಎಲ್ಲ ಕಡೆ ಓಡಾಡ್ತಿರೋದನ್ನ ನೋಡಿ ಸಿದ್ದಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ಎಷ್ಟೆಷ್ಟೋ ಸಲ ಕಣ್ಣನ್ನು ಉಜ್ಜಿಕೊಂಡು ನೋಡ್ತಿದ್ರು ಸಹ ಜ್ಯೋತಿಕಾ ಜಾಗದಲ್ಲಿ ಈ ಕಡೆ ಶಾರದಾನೇ ಕಾಣ್ತಾ ಇರ್ತಾಳೆ. ಹಾಗೆ ಮೈಕ್ ತಗೊಂಡು ಹೇಳ್ತಾ ಇರ್ತಾನೆ, ನಾನು ನನ್ನ ಹುಡುಗಿಗೋಸ್ಕರ ಅಲ್ಲ ಅಲ್ಲ ನನ್ನ ದೇವತೆಗೋಸ್ಕರ ನಾನೊಂದು ಇವಾಗ ಸಾಂಗ್ ಆಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಲ್ಲ, ನನ್ನ ಪ್ರೀತಿ ಹೆಂಡತಿಗೋಸ್ಕರ ನಾನು ಸಾಂಗ್ ಆಡ್ತೀನಿ, ದಯವಿಟ್ಟು ಎಲ್ಲರೂ ಕೇಳಿಸ್ಕೋಬೇಕು ಅಂತ ಅಂತ ಮೈಕ್ನ ತಗೊಂಡು ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಿದ್ದು ಫ್ರೆಂಡ್ಸು ಹಾಗೆ ಜ್ಯೋತಿಕಾ ಜೋ ಫ್ರೆಂಡ್ಸು ಎಲ್ಲರೂ ಸಹ ಬರ್ತಾ ಇರ್ತಾರೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರೆಯೇ ಒಲಿದೊಲಿದು ಬಾರೆಯೇ ಅಂತ ಸಾಂಗ್ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸಿದ್ದು ಫ್ರೆಂಡ್ಗೂ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ಜ್ಯೋತಿಗಂತೂ ಸಿಕ್ಕಾಬಟ್ಟೆ ಖುಷಿಯಾಗಿ ಸಿದ್ದುನೇ ನೋಡ್ತಾ ಇರ್ತಾಳೆ. ಹಾಗೆ ತುಂಬ ಖುಷಿಯಿಂದ ಸಿದ್ದುನು ಸಹ ಫ್ರೆಂಡ್ ಜೊತೆ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಅವರು ಸಿಕ್ಕಾಬಟ್ಟೆ ಮೊದಲೇ ಡ್ರಿಂಕ್ಸ್ ಮಾಡಿರ್ತಾರೆ, ಅವರು ಸಹ ತುಂಬ ಜೋಶಾಗಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಆದರೆ ಜೋ ಮಾತ್ರ ತುಂಬ ಎಂಜಾಯ್ ಮಾಡ್ತಾ ಇರ್ತಾಳೆ. ಹಾಗೆ ಇಷ್ಟೊಂಥರ ಪ್ರೀತಿ ಮಾಡ್ತಾನ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಹಾಗೆ ಸಿದ್ದು ಸಾಂಗ್ ಎಲ್ಲ ಹೇಳಾದ್ಮೇಲೆ ಈ ಸಿದ್ದುಗೆ ಈ ಬಡಪಾಯಿ ಜೀವಕ್ಕೆ ಲವ್ ಆಯಿತು, ಅದು ಅವಳ ಮೇಲೆ ಮಾತ್ರ ನನಗೆ ಲವ್ ಆಯಿತು, ಅದುವರೆಗೂ ಯಾರ ಮೇಲೂ ನನಗೆ ಲವ್ ಆಗಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯದಿಂದ ಜ್ಯೋತಿಕಾ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಪ್ರೀತಿ ಅಂದರೆ ಏನು ಅಂತಲೇ ನನಗೆ ಗೊತ್ತಿರಲಿಲ್ಲ, ಆದರೆ ಪ್ರೀತಿ ಹೇಗಾಯಿತು ಗೊತ್ತಾ? ಅವರು ತುಂಬ ಒಳ್ಳೆಯವರು, ಎಲ್ಲರೂ ಒಳ್ಳೆಯವ್ರನ್ನೇ ತಾನೇ ಪ್ರೀತಿ ಮಾಡೋದು. ಆದರೆ ನಾನು ಪ್ರೀತಿ ಮಾಡಿರೋ ಹುಡುಗಿ ಎಲ್ಲರಿಗಿನ್ನ ತುಂಬ ಒಳ್ಳೆಯವರು. ಯಾವ ಥರ ಅಂತ ಅಂದರೆ ತನ್ನ ಖುಷಿಗೋಸ್ಕರ ಹಾಗೆ ಬೇರೆಯವ್ರ ಖುಷಿಗೋಸ್ಕರ ಏನು ಬೇಕಾದರೂ ತ್ಯಾಗ ಮಾಡೋವಷ್ಟು ಒಳ್ಳೆಯವರು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಜೋಗೆ ಸ್ವಲ್ಪ ಸ್ವಲ್ಪ ಅನುಮಾನ ಬರ್ತಾ ಇರುತ್ತೆ. ಹಾಗೆ ಅಂಥ ಹುಡುಗಿ ಸಿಕ್ಕಿದ ಮೇಲೆ ಯಾರಿಗೆ ತಾನೇ ಲವ್ ಆಗಲ್ಲ ಹೇಳಿ. ಹಾಗೆ ಈ ಹೃದಯಕ್ಕೂ ಲವ್ ಆಯಿತು, ಅಂಥ ಹುಡುಗಿ ಸಿಕ್ಕಿದ ಮೇಲೆ ಜೀವನನೇ ಸ್ವರ್ಗ ಅಂತ ನಾನು ಅನ್ಕೊಂಡಿದ್ದೆ ಅಂತ ಹೇಳ್ಬೇಕಾದ್ರೆ ಜೋಗ್ ಮಾತ್ರ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ಈ ಬಡಪಾಯಿ ಜೀವನನ ಯಾರು ಗೊತ್ತಾ ಹಾಳು ಮಾಡಿದ್ದು ಯಾರು ಅಂತ ನಾನು ಸರಿಯಾಗಿ ಹೇಳ್ತೀನಿ, ನೀವು ಕೇಳಿಸ್ಕೊಳ್ಳಿ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಿದ್ದು ಫ್ರೆಂಡ್ಸ್ ಎಲ್ಲರೂ ಸಹ ಶಾರದಾನ ಹುಡುಕ್ತಾ ಇದ್ರೆ ಶಾರದಾ ಮಾತ್ರ ಎಲ್ಲೂ ಕಾಣಿಸೋದೇ ಇಲ್ಲ. ಆಗ ಇನ್ನೇನು ಹೆಸರು ಹೇಳಕ್ಕೆ ಅಂತ ಸಿದ್ದು ಹೋಗ್ತಾ ಇರ್ಬೇಕಾದ್ರೆ ಶಾರದಾ ಬಂದು ಮೈಕ್ನ ಆಫ್ ಮಾಡಿಬಿಡ್ತಾಳೆ. ಇದೇನಿದು ಮೈಕ್ ಆನ್ ಆಗ್ತಿಲ್ವಂತ ಸಿದ್ದು ಹೇಳ್ಬೇಕಾದ್ರೆ ಸಿದ್ದು ಕಣ್ಮುಂದೆ ಶಾರದಾ ನಿಂತಾಗ, ಅಯ್ಯೋ ಶಾರದಾ ಅವರೇ ಇಲ್ಲೇ ಇದ್ದೀರಾ, ಬನ್ನಿ ಬನ್ನಿ, ನೀವು ಬಂದಿದ್ದು ತುಂಬ ಒಳ್ಳೇದಾಯಿತು, ನಾನು ಇವಾಗ ಯಾರ್ದೋ ಒಂದು ಹುಡುಗಿ ಹೆಸರು ಹೇಳ್ಬೇಕು, ನೀವು ಕೇಳ್ಕೊಳ್ಳಿ ಅಂತ ಅಂದಾಗ ಶಾರದನಿಗೆ ತುಂಬ ಡೌಟ್ ಬರ್ತಾ ಇರುತ್ತೆ. ನೋಡಿ ನಿಮ್ಮನ್ನು ವಿಮಲಮ್ಮ ಕರಿತಿದ್ದಾರೆ, ಬನ್ನಿ ಸರ್ ಬೇಗ ಅಂತ ಅನ್ಬೇಕಾದ್ರೆ, ಇರಿ ಶಾರದವರೇ ಒಂದು ನಿಮಿಷ, ಇವರೆಲ್ಲ ಕಾತುರದಿಂದ ಕಾಯ್ತಾ ಇದ್ದಾರೆ, ನನ್ನ ಹುಡುಗಿ ಹೆಸರು ನಾನು ಹೇಳ್ಬೇಕು ಅಂತ ಅನ್ಬೇಕಾದ್ರೆ ಜ್ಯೋತಿಕನಿಗೆ ಮಾತ್ರ ತುಂಬ ಕೋಪ ಬರ್ತಾ ಇರುತ್ತೆ. ಸರ್ ಅದೆಲ್ಲ ಬಿಟ್ಬಿಡಿ, ಮೈಕ್ನ ಕೊಡಿ, ಇವಾಗ ವಿಮಲಮ್ಮ ಕರಿತಿದ್ದಾರೆ, ಬನ್ನಿ ಹೋಗೋಣ ಅಂತ ಫೋರ್ಸ್ ಮಾಡ್ತಾ ಇರ್ತಾಳೆ. ಓ ಹೌದಾ, ಹಾಗಾದ್ರೆ ಬರ್ಬೇಕಾ, ಸರಿ ಸರಿ ಕಂಡ್ರು ಬರ್ತೀನಿ, ಆಮೇಲೆ ಬಂದು ನನ್ನ ಹುಡುಗಿ ಹೆಸರು ಹೇಳ್ತೀನಿ ಅಂತ ಅಂದ್ಬಿಟ್ಟು ಶಾರದಾ ಹಿಂದೆ ಹೋಗ್ತಾ ಇರ್ತಾನೆ. ಹಾಗೆ ಶಾರದಾ ಸ್ವಲ್ಪ ದೂರ ಕರ್ಕೊಬಂದ್ಮೇಲೆ ಏನು ಸರ್ ಏನು ಸರ್ ಮಾಡಕ್ಕೆ ಹೊರಟಿದ್ರಿ ನೀವು ಅಂತ ಕೇಳಬೇಕಾದ್ರೆ ಶಾರದವ್ರೆ ಅಂತ ಶಾರದಾ ಮುಖ ನೋಡ್ಕೊಂಡು ರೌಂಡ್ ಆಗ್ತಿರ್ತಾನೆ. ಏನು ಸರ್ ನೀವು ಕುಡ್ದಿದ್ದೀರಾ ಅಂತ ಅನ್ಬೇಕಾದ್ರೆ, ನಾನಾ ಖಂಡಿತ ಕುಡ್ದಿಲ್ಲ, ಶಾರದವ್ರೆ ಇದು ನೀವು ಶಾರದವ್ರನ್ನ ಅಥವಾ ಬೇರೆ ಯಾರನ್ನಾದ್ರೂ ನೋಡಿ ಭ್ರಮೆಯಿಂದ ನಾನು ಮಾತಾಡ್ತಿದ್ದೇನಾ ಅಂತ ಕೇಳ್ತಾ ಇರ್ತಾನೆ. ನೋಡಿ ನಾನು ಜಾಸ್ತಿ ಏನು ಕುಡ್ದಿಲ್ಲ ಆಯಿತಾ, ಅದೇ ನನ್ನ ಫ್ರೆಂಡ್ ಯೋಗಿ ಇದ್ದಾನಲ್ಲ ಅವನು ಸ್ವಲ್ಪ ಸ್ವಲ್ಪ ಮಾತ್ರ ಕುಡಿಸ್ತಾ ಅಷ್ಟೇ, ನಾನು ಸ್ವಲ್ಪ ಪೆಗ್ಗಾಕಿರೋದು, ನನ್ನ ತಪ್ಪು ತಿಳ್ಕೊಬೇಡಿ, ನಾನು ತುಂಬ ಒಳ್ಳೆ ಹುಡುಗ ಶಾರದವ್ರೆ ಅಂತ ಹೇಳ್ಬೇಕಾದ್ರೆ, ಅಲ್ಲ ಸರ್ ನಿಮ್ಮ ಮದುವೆ ಸರ್ ನಡೀತಿರೋದು, ಏನು ಮಾಡ್ತಾ ಇದ್ದೀರಾ ನೀವು, ನಿಮ್ಮ ಮದುವೆ ನೀವೇ ಈ ರೀತಿ ಕುಡ್ಕೊಂಡಿದ್ದೀರಲ್ಲ, ಮನುಷ್ಯ ಕುಡ್ದಾಗ ತನ್ನ ಮನಸ್ಸಲ್ಲಿ ಯಾವ ಮಾತನ್ನು ಸಹ ಇಟ್ಕೊಳ್ಳಲ್ವಂತೆ, ಅದನ್ನು ಎಲ್ಲರ ಮುಂದೆ ಹೇಳ್ತಾನಂತೆ, ಇವಾಗ ನೀನು ಆ ಸತ್ಯನ ನೀವು ಹೇಳಕ್ಕಿಂತ ಹೊರಟಿದ್ದೀರಾ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಆಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಆ ಕರೆಕ್ಟ್ ಕರೆಕ್ಟ್ ಸತ್ಯ ಸತ್ಯ ಹೇಳೋಕ್ಕೆ ಹೊರಟಿದ್ದೆ, ಅವರೆಲ್ಲ ಕಾಯ್ತಾ ಇದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇದ್ದಾರೆ, ನಾನು ಹೋಗಿ ಸತ್ಯ ಹೇಳಿ ಬರ್ತೀನಿ ಅಂತ ಹೋಗ್ಬೇಕಾದ್ರೆ, ಸರ್ ನಿಂತ್ಕೊಳ್ಳಿ ಸರ್, ಏನು ಮಾಡ್ತಿದ್ರ ಸರ್ ಇಷ್ಟೊಂಥರ ಎಣ್ಣೆ ಬೇರೆ ಕುಡ್ದಿದ್ದೀರಾ, ಮೊದಲು ನೀವು ಹೋಗಿ ಮಲ್ ಮಲ್ಕೊಳ್ಳಿ ಅಂತ ಹೇಳ್ತಾ ಇರಬೇಕಾದ್ರೆ, ಆ ಮಲ್ಕೋಬೇಕಾ ಮಲ್ಕೋತೀನಿ ಅಂತ ಹೇಳ್ತಾ ಇರ್ತಾನೆ. ಮದುವೆ ಸರ್ ನಾಳೆ ನಿಮ್ಮದು ಅಂತ ಅನ್ಬೇಕಾದ್ರೆ, ನನಗೆ ತುಂಬ ಚೆನ್ನಾಗಿ ಗೊತ್ತು ನನ್ನದೇ ಮದುವೆ, ಆದರೆ ಹುಡುಗಿ ಮಾತ್ರ ಆ ಜ್ಯೋತಿಕಾ, ಆದರೆ ನನ್ನ ಮನಸ್ಸಲ್ಲಿರೋದು ನೀವೇ ಶಾರದವ್ರೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇರ್ತಾನೆ, ನನ್ನ ಮಗಳಲ್ಲಿ ಶಾರದವ್ರೆ ಅಂತ ಅಂದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅದೇ ದೀಪು ದೀಪು ನನ್ನ ಮಗಳಲ್ಲಿ ಆಗ್ಲಿಂದ ನೋಡ್ತಾ ಇದ್ದೀನಿ ಕಾಣ್ತಾ ಇಲ್ಲ ಅಂತ ಅಂದಾಗ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನು ಸರ್ ಏನು ಸರ್ ಏನಾಗಿದೆ, ಏನು ಮಾತಾಡ್ತಿದ್ದೀರಾ ಅನ್ನೋದೇನಾದರೂ ಪರಿಜ್ಞಾನ ಇದೆಯಾ ಅಂತ ಬೈತಾ ಇರ್ತಾಳೆ. ದಯವಿಟ್ಟು ಇಲ್ಲಿಂದ ಹೊರಟೋಗಿ ಮೊದಲು ಮಲ್ಕೊಳ್ಳಿ ಆಯ್ತಾ, ನಿಮ್ಮ ದಮ್ಮಯ್ಯ ಅಂತೀನಿ, ಕೈ ಮುದ್ದು ಕೇಳ್ತೀನಿ ಹೊರಟೋಗಿ ಅಂತ ಅನ್ಬೇಕಾದ್ರೆ ಸುಮ್ಮನೆ ರೀ ಶಾರದವ್ರೆ ಅಂತ ಬೈತಾ ಇರ್ತಾನೆ. ಮನೆಯವ್ರೇನಾದ್ರು ನೋಡಿದರೆ ಏನು ಗತಿ ಸರ್ ಅಂತ ಅಂದಾಗ, ಯಾವಾಗಲೂ ಬರೀ ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅಂತಲೇ ಹೇಳ್ತಾ ಇರ್ತೀರಲ್ಲ, ನನ್ನ ಗತಿ ಏನು ಅಂತ ಯೋಚನೆ ಮಾಡಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಆಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನೋಡಿ ವಿಪರೀತ ಅಂದರೆ ವಿಪರೀತ ಲವ್ ಆಗಿದೆ ನಿಮ್ಮ ಮೇಲೆ, ಯಾರಿಗೆ ಯಾವ ಟೈಮಲ್ಲಿ ಯಾವಾಗ ಆಗುತ್ತೋ ನನಗಂತೂ ಗೊತ್ತಿಲ್ಲ, ಆದರೆ ನಿಮ್ಮ ಮೇಲೆ ಮಾತ್ರ ಮನಸಾರೆ ನನಗೆ ಲವ್ ಆಗಿದೆ ಶಾರದವ್ರೆ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ಮಾತ್ರ ತುಂಬ ಹಿಂಸೆ ಆಗ್ತಾ ಇರುತ್ತೆ. ಆಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನಿಮ್ಮನ್ನು ತುಂಬ ಅಂದರೆ ತುಂಬ ಪ್ರೀತಿಸ್ತಾ ಇದ್ದೀನಿ, ನನ್ನ ಕೊನೆ ಉಸಿರೋರ್ಗು ನಾನು ನಿಮ್ಮನ್ನೇ ಪ್ರೀತಿಸ್ತಿರೋದು, ನೀವೇ ಮೊದಲು ನೀವೇ ಕೊನೆ, ನಾನು ನಿಮ್ಮ ಹತ್ರ ಹೇಗೆ ಹೇಳಲಿ ಹೇಗೆ ಅರ್ಥ ಮಾಡಿಸ್ಲಿ ಅಂತ ಮಂಡಿ ಊರಿ ಪ್ರಪೋಸ್ ಮಾಡ್ತಾ ಇರ್ತಾನೆ. ನನ್ನ ಹೃದಯದಲ್ಲಿ ನಿಮಗಷ್ಟೇ ಜಾಗ ಇರೋದು, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಗೋಗರಿತಾ ಇರ್ತಾನೆ. ಹಾಗೆ ಕೈ ಮುಗ್ದು ಸಹ ಬೇಡ್ಕೋತಾ ಇರ್ತಾನೆ, ದಯವಿಟ್ಟು ನನ್ನ ಪ್ರೀತಿನ ಒಪ್ಕೊಳ್ಳಿ ಅರ್ಥ ಮಾಡ್ಕೊಳ್ಳಿ ಅಂತ ಕಾಲಿಟ್ಕೊಳ್ಳೋಕೆಲ್ಲ ಹೋಗ್ತಿರ್ಬೇಕಾದ್ರೆ ತಲೆ ಮೇಲೆ ಕೈ ಎತ್ಕೊಂಡು ಏನು ಮಾಡ್ತಿದ್ರೆ ಸರ್, ಏನಾಗಿದೆ ಸರ್ ಇದ್ದವಳು ಅಂತ ಕಿರ್ತಾ ಇರ್ತಾಳೆ. ಹಾಗೆ ಮತ್ತೆ ಶಾರದಾ ಕಾಲು ಹಿಡ್ಕೊಳ್ಳೋಕೆ ಅಂತ ಹೋಗ್ತಾ ಇರಬೇಕಾದ್ರೆ ದೇವ್ರೇ ನಾನು ಏನು ಮಾಡಲಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲೊಂದು ಬಕೆಟಲ್ಲಿ ನೀರು ಕಾಣ್ತಾ ಇರುತ್ತೆ. ಆ ಬಕೆಟ್ನ ತರಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಶಾರದವರೇ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಸುತ್ತಲೂ ಹುಡುಕ್ತಾ ಇರ್ತಾನೆ. ಆಗ ಬಕೆಟ್ ತುಂಬ ನೀರು ತಂದು ವಿಧಿ ಇಲ್ದಲೆ ಈ ಕಡೆ ಸಿದ್ದು ಮೇಕೆ ಎರಚಿದ ತಕ್ಷಣ ಸಿದ್ದು ಮಾತ್ರ ಒಬ್ಬನೇ ನಗಾಡ್ತಾ ಇರ್ತಾನೆ. ಹುಚ್ಚಿನ ರೀತಿ ನಗಾಡ್ತಾ ಇದ್ರೆ ಈ ಕಡೆ ಶಾರದಾ ಮಾತ್ರ ಕಣ್ಣೀರು ಹಾಕೊಂಡು ಕೈ ಮುಗಿತಾ ಇರ್ತಾಳೆ. ಏನು ಮಾಡಿದ್ರು ಶಾರದವ್ರೆ, ನೀವೇನು ಮಾಡಿದ್ರು ಅಷ್ಟೇ, ನಿಮ್ಮ ಮೇಲಿರೋ ಪ್ರೀತಿ ಮಾತ್ರ ಕಡಿಮೆ ಆಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಸರ್ ನಿಮ್ಮ ನಶೆ ಇಳಿಬೇಕು ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳ್ತಿದ್ರೆ ಸಿದ್ದು ಮಾತ್ರ ಹುಚ್ಚುನ್ ಥರ ನಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಯೋಗಿ ಮತ್ತು ಯೋಗಿ ಫ್ರೆಂಡ್ಸ್ ಎಲ್ಲ ಬಂದಾಗ ಶಾರದವ್ರೆ ಏನು ಮಾಡ್ತಿದ್ದೀರಾ ನೀವು, ಏನಕ್ಕೆ ಇವ್ನ ಮೈ ತುಂಬ ನೀರುಗ್ಗಿದ್ದೀರಾ ಅಂತ ಕೇಳಬೇಕಾದ್ರೆ, ಏ ಸುಮ್ಮನಿರೋ ಯೋಗಿ, ನೀನು ಶಾರದವ್ರನ್ನ ಬೈಬೇಡ, ಇದು ಪ್ರೇಮಾಭಿಷೇಕ, ಪ್ರೇಮಾಭಿಷೇಕ ಮಾಡಿದ್ದೀರಾ ಅಲ್ವಾ ಶಾರದವ್ರೆ ಅಂತ ಒಬ್ಬೊಬ್ಬನೇ ನಗಾಡ್ತಾ ಇರ್ತಾನೆ. ಏ ಬಾರೋ ಯೋಗಿ ಪ್ಲೀಸ್ ಅಂತ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ನಿಮಿಷ ಇರು ಅಂತ ಅಂದ್ಬಿಟ್ಟು ಶಾರದವ್ರೆ I love you I love you so much ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ತುಂಬ ಶಾಕ್ ಆಗ್ತಿರುತ್ತೆ.
ಹಾಗೆ ತುಂಬ ಬೇಜಾರಿಂದ ಈ ಕಡೆ ತಿರುಗಿ ನೋಡಿದರೆ ಅಲ್ಲಿ ಶಿವನಾರಾಯಣ ತಾತ ನಿಂತೇ ಬಿಟ್ಟಿರ್ತಾರೆ. ತಾತನ ನೋಡಿ ತುಂಬ ಶಾಕಾಗಿ ಶಾರದಾ ನಿಂತ್ಕೊಂಡ್ರೆ ತಾತನು ತುಂಬ ಬೇಜಾರಿಂದ ಹಾಗೆ ತುಂಬ ಕೋಪದಿಂದ ಶಾರದಾ ಮುಖನ ನೋಡ್ತಾ ಇರ್ತಾರೆ. ಹಾಗೆ ತಾತನ ನೋಡಿ ತುಂಬ ಹೆದರ್ಕೊಂಡು ಶಾರದಾ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಹೋಗಿರೋದನ್ನ ನೋಡಿ ತುಂಬ ಗಾಬರಿ ಪಟ್ಕೊಂಡು ತಾತ ಹತ್ರ ಓಡ್ ಬಂದ್ಬಿಟ್ಟು, ತಾತ ಅದು ಅದು ನಾನು ಅಂತ ಅನ್ಬೇಕಾದ್ರೆ ನಾನು ಕೇಳಿಸ್ಕೊಂಡಿದ್ದು ನಿಜಾನ ಅಂತ ತುಂಬ ಅಂದರೆ ತುಂಬ ಕೆಟ್ಟ ಕೋಪದಿಂದ ಶಾರದಾನ ಕೇಳ್ತಿರ್ಬೇಕಾದ್ರೆ ಅವಳಿಗೆ ತುಂಬ ಭಯ ಆಗ್ತಾ ಇರುತ್ತೆ. ಮತ್ತೆ ತಾತ ಅದು ಅದು ಅವರು ಕುಡ್ದಿದ್ರು ಅಂತ ಅಂದಾಗ ನಾನು ಕೇಳಿಸ್ಕೊಂಡಿದ್ದು ನಿಜನಾ, ಅದನ್ನ ಹೇಳು ಮೊದಲು ಅಂತ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಮತ್ತೆ ಇವಳು ಸಿಕ್ಕಾಪಟ್ಟೆ ತೊದಲುತ್ತಾ ಇರ್ತಾಳೆ. ಅವನು ಕುಡ್ದಿದ್ದು ನಿಜ ಅಲ್ವಾ, ಕುಡ್ದಾಗ ಪ್ರತಿಯೊಬ್ಬರು ನಿಜ ಹೇಳ್ತಾರಂತೆ. ತಾತ ಅದು ಪ್ಲೀಸ್ ಅಂತ ಹೇಳ್ತಿರ್ಬೇಕಾದ್ರೆ ನಿನಗೆ ಯಾಕಿಂತ ಬುದ್ಧಿ ಬಂತು ನನಗೆ ಗೊತ್ತಿಲ್ಲ, ಅವನಿಗೆ ಯಾಕಂತ ಯೋಚನೆ ಬಂತು, ಅವನಿಗಂತೂ ಬುದ್ಧಿ ಇಲ್ಲ, ನಿನಗೆ ಬುದ್ಧಿ ಇಲ್ವಾ ಅಂತ ಸಿಕ್ಕಾಪಟ್ಟೆ ಜೋರಾಗಿ ಬೈತಾ ಇರ್ತಾನೆ. ಹಾಗೆ ಶಾರದಾ ತುಂಬ ಟೆನ್ಷನ್ನಿಂದ ಅದು ಅದು ಸಿದ್ಧ ಸರ್ ಮಾಡಿದ್ದು ಅಂತ ಅನ್ಬೇಕಾದ್ರೆ ಹಾಗಾದರೆ ನಾನು ಕೇಳಿಸ್ಕೊಂಡಿದ್ದು ನೋಡಿದ್ದು ನಿಜ ಅಲ್ವಾ ಅಂತ ಕೇಳಿದಾಗ ಮತ್ತೆ ಶಾಕ್ ಆಗ್ತಾ ಇರುತ್ತೆ. ಅಲ್ಲ ಶಾರದಾ, ನಮ್ಮ ಜೊತೆನೇ ಇದ್ದು ನಮಗೆ ಇಂಥ ನಂಬಿಕೆ ದ್ರೋಹ ಮಾಡ್ದಲ್ವಾ, ನಾಚಿಕೆ ಆಗಲ್ವಾ ಅಂತ ಅಂದಾಗ ಶಾರದಾ ಸಿಕ್ಕಾಪಟ್ಟೆ ಕಣ್ಣೀರಾಗ್ತಾ ಇರ್ತಾಳೆ. ನೀನು ಇಂಥವಳು ಅಂತ ನಮಗೆ ಗೊತ್ತಿರಲಿಲ್ಲ, ನಮ್ಮ ಕುಟುಂಬಕ್ಕೆ ಇಷ್ಟು ದೊಡ್ಡ ಅನ್ಯಾಯ ಮಾಡ್ತೀಯ ಅಂತ ನಾನು ಅನ್ಕೊಂಡಿರಲಿಲ್ಲ ಅಂತ ಅಂದಾಗ ತಾತ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನೀವು ಅರ್ಧ ವಿಷಯ ತಿಳ್ಕೊಂಡಿದ್ದೀರಾ, ಪೂರ್ತಿ ವಿಷಯ ಕೇಳ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾಳೆ. ಹಾಗೆ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಸಿದ್ಧಾರ್ಥ್ ಸರ್ ಅವರು ನನ್ನನ್ನು ಪ್ರೀತಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ, ಆದರೆ ಖಂಡಿತ ನಾನಂತೂ ಪ್ರೀತಿಸ್ತಿಲ್ಲ, ಅವ್ರಿಗೆ ಯಾವಾಗಲೂ ನಾನು ದೇವ್ರ ಸಮಾನನೇ ಕೊಟ್ಟಿದ್ದೀನಿ, ದೇವ್ರ ಸ್ಥಾನನೇ ನಾನು ಕೊಟ್ಟಿರೋದು ತಾತ ಅಂತ ಅನ್ಬೇಕಾದ್ರೆ ಚೀ ಅಂತ ತಾತ ಉಗಿತಾ ಇರ್ತಾರೆ. ಆದರೆ ನೋಡಿ ತಾತ, ಈ ಮದುವೆಲಿ ಯಾವುದೇ ರೀತಿ ತಪ್ಪಾಗಕ್ಕೆ ನಾನು ಖಂಡಿತ ಬಿಡಲ್ಲ ಅಂದಾಗ ಛೀ ನಿನ್ನ ಮಾತನ್ನ ನಾನು ನಂಬಕ್ಕಲ್ವಾ, ನಿನ್ನನ್ನು ನಾನು ಯಾವುದೇ ಕಾರಣಕ್ಕೂ ನಂಬಲ್ಲ, ಇವಾಗಲೇ ಹೋಗಿ ದಶರಥಗೆ ವಿಮಲನಿಗೆ ಸುಮಿತ್ರನಿಗೆ ಸತ್ಯ ಏನು ಅನ್ನೋದನ್ನ ನಾನು ಹೇಳ್ತೀನಿ ಅಂತ ಅನ್ಬೇಕಾದ್ರೆ ತುಂಬ ಶಾಕಾಗಿ ತಾತನ ಮುಖ ನಾನು ನೋಡ್ತಾ ಇರ್ತಾಳೆ. ನನ್ನ ಮೊಮ್ಮಗಳು ಸಿದ್ದು ಮೇಲೆ ಪ್ರಾಣನ ಇಟ್ಕೊಂಡಿದ್ದಾಳೆ, ಆದರೆ ನೀನು ಎಂಥ ನಂಬಿಕೆ ದ್ರೋಹ ಮಾಡ್ತಿದ್ಯಾ, ನನ್ನ ಮಕ್ಕಳೆಲ್ಲ ಎಷ್ಟು ನೊಂದ್ಕೋತಾರೆ ಅದು ನಿನಗೆ ಗೊತ್ತಾ ಅಂತ ಬೈತಾ ಇರ್ತಾನೆ. ನಾಳೆ ನನ್ನ ಮಾನ ಮರ್ಯಾದೆ ಹೋಗೋಕ್ಕೂ ಮುಂಚೆ ಇಲ್ಲೇ ಏನು ಅಂತ ಇತ್ಯರ್ಥ ಆಗ್ಬಿಡ್ಲಿ ಅಂತ ಹೋಗ್ತಿರ್ಬೇಕಾದ್ರೆ ತಾತನ ಕೈ ಹಿಡ್ಕೊಂಡು ಬೇಡ್ತಾ ಇರ್ತಾಳೆ, ತಾತ ಪ್ಲೀಸ್ ತಾತ ನನ್ನ ಮಾತು ಕೇಳಿ ಅಂತ ಅನ್ಬೇಕಾದ್ರೆ ಏನು ಮಾತಾಡ್ದಾನೆ ತುಂಬ ಕೋಪ ಮಾಡ್ಕೊಂಡು ಈ ಕಡೆ ತಾತ ನಿಂತಿರ್ಬೇಕಾದ್ರೆ ಸಿದ್ಧಾರ್ಥ್ ಸರ್ ಮೇಲೆ ಯಾವ ಆಸೆನೂ ಇಲ್ಲ, ಅವ್ರು ನನಗೆ ಒಳ್ಳೆ ಸ್ನೇಹಿತ, ಎಲ್ಲ ಕಷ್ಟಗಳಲ್ಲೂ ನನಗೆ ಆಸರೆ ಆಗಿದ್ರು ಅಷ್ಟೇ, ದಯವಿಟ್ಟು ನೀವು ಹೋಗಿ ಈ ಮದುವೆನ ನಿಲ್ಲಿಸಬೇಡಿ, ಇವರಿಬ್ಬರು ಮದುವೆ ಖಂಡಿತ ಆಗಲೇಬೇಕು, ಈ ಮದುವೆ ಮುಗಿದ ತಕ್ಷಣ ನಾನು ಖಂಡಿತ ಈ ಮನೆ ಬಿಟ್ಟು ಹೋಗ್ತೀನಿ, ಮದುವೆ ಆಗೇ ಆಗ್ತೀನಿ ಅಂತ ನನಗೆ ಮಾತು ಕೊಟ್ಟಿದ್ದಾರೆ ಅಂತ ಕೈ ಮುಗಿದು ಬೇಡ್ತಾ ಇರ್ತಾಳೆ. ಹಾಗೆ ಮದುವೆ ಆದ ನಂತರ ನಾನು ಸಹ ಮನೆ ಬಿಟ್ಟು ಹೋಗ್ತೀನಿ ಅಂತ ವಿಮಲಮ್ಮನಿಗೆ ಮಾತು ಕೊಟ್ಟಿದ್ದೀನಿ, ದಯವಿಟ್ಟು ನನ್ನನ್ನು ನಂಬಿ, ಸಿದ್ಧಾರ್ಥ್ ಸರ್ ಕುಡ್ದಿದ್ದ ನಶೆಯಲ್ಲಿ ಮಾತಾಡಿದ್ದಾರೆ ಅಷ್ಟೇ ಅಂತ ಹೇಳ್ತಾ ಇರ್ಬೇಕಾದ್ರೆ ತಾತ ಪ್ರತಿಯೊಂದು ಶಾಸ್ತ್ರ ಆಗಿದ್ದನ್ನು ನೆನ್ಪು ಮಾಡ್ಕೋತಾ ಇರ್ತಾರೆ. ಹಾಗೆ ಸಿದ್ದುಗೆ ಅರಿಶಿನ ಶಾಸ್ತ್ರ ಮಾಡಿದ್ದು, ಜೋಗೆ ಬಳೆ ಶಾಸ್ತ್ರ ಮಾಡಿದ್ದು ಎಲ್ಲ ನೆನ್ಪು ಮಾಡಿಕೊಂಡು ನೋಡು ನೀನು ನಾನು ನಂಬ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಶಾರದನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅನ್ನೋ ರೀತಿ ಮಾಡ್ಕೋಬಾರ್ದು ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ನೋಡು, ಇಷ್ಟು ದಿನ ನಮ್ಮ ಕುಟುಂಬಕ್ಕೆ ನೀನು ಒಳ್ಳೇದೇ ಮಾಡ್ಕೊಂಡಿದ್ದೀಯಾ, ಆ ನಂಬಿಕೆ ಮೇಲೆ ನಾನು ಹೇಳ್ತಾ ಇದ್ದೀನಿ, ನನ್ನ ಮಾನ ಮರ್ಯಾದೆ ನಿನ್ನ ಕೈಲಿದೆ ಆಯ್ತಾ, ಈ ಮದುವೆ ಏನಾದರೂ ನಿಂತೋದ್ರೆ ನಿನ್ನ ಕೆಟ್ಟ ಹೆಸರು ಏನಾದ್ರು ನನಗೆ ಕೊಟ್ಟರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ, ಆ ದೇವರು ನಿನ್ನನ್ನು ಕ್ಷಮಿಸಲ್ಲ ಅಂತ ಹೇಳ್ತಾ ಇರ್ತಾರೆ. ತಾತ ಪ್ಲೀಸ್ ಆ ರೀತಿ ಹೇಳ್ಬೇಡಿ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಮುಚ್ಚು ಬಾಯಿ, ನೀನೇನು ಹೇಳಕ್ಕೆ ಬರಬೇಡ, ನಾನೇನು ಕೇಳಕ್ಕೆ ರೆಡಿ ಇಲ್ಲ, ನೀನೇನು ಮಾಡ್ತೀಯೋ ಏನು ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಬಾರ್ದು ಅಷ್ಟೇ, ಈ ಮದುವೆ ನಮ್ಮ ಕುಟುಂಬದ ಘನತೆ ಇದು ಅಂತ ಹೇಳ್ತಿರ್ಬೇಕಾದ್ರೆ ಆ ರೀತಿ ಆಗೋಕ್ಕೆಲ್ಲ ನಾನು ಬಿಡಲ್ಲ, ನನ್ನ ಪ್ರಾಣ ಕೊಟ್ಟಾದರೂ ಸಹ ಈ ಮದುವೆ ಆಗೋ ರೀತಿ ನಾನು ಮಾಡ್ತೀನಿ ಅಂತ ಅನ್ಬೇಕಾದ್ರೆ ವಾರನ್ ಮಾಡಿ ಈ ಕಡೆ ತಾತ ಹೋಗ್ತಾ ಇರ್ತಾರೆ. ಈ ಕಡೆ ತಾತನ ಮಾತು ಕೇಳಿ ಈ ಕಡೆ ಶಾರದಾ ಕುಸಿದು ಬಿದ್ದೇ ಬಿಡ್ತಾಳೆ. ಕಣ್ಣೀರು ಹಾಕೊಂಡು ಸಿದ್ದು ಪ್ರೀತಿ ಎಲ್ಲ ನೆನ್ಪು ಮಾಡ್ಕೋತಾ ಇರ್ತಾಳೆ. ದೀಪು ಜೊತೆ ಕಾಲ ಕಳೆದಿದ್ದು ಹಾಗೆ ಎಂಥ ಕಷ್ಟ ಬಂದರೂ ಸಹ ಸಿದ್ದು ಕಾಪಾಡಿದೆಲ್ಲ ನೆನ್ಪು ಮಾಡ್ಕೊಂಡು ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ತಾತ, ನಿನ್ನಿಂದ ಏನಾದರೂ ನನ್ನ ಮೊಮ್ಮಕ್ಕಳು ಮದುವೆ ನಿಂತ್ರೆ ನಿನ್ನ ನಾನು ಯಾವತ್ತೂ ಕ್ಷಮಿಸಲ್ಲ, ಆ ದೇವರು ಸಹ ನಿನ್ನನ್ನು ಕ್ಷಮಿಸಲ್ಲ ಅಂತ ಹೇಳಿದ ಮಾತೆಲ್ಲ ನೆನಪಿಸ್ಕೊಂಡು ಏನು ಮಾಡೋಕ್ಕಾಗದೆ ಕಣ್ಣೀರು ಹಾಕೊಂಡು ಶಾರದಾ ಕುಸ್ದು ಬಿದ್ದೇ ಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.